Hi guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರೋಣ ಗೈಸ್. ಬಿಗ್ ಬಾಸ್ ಮನೇಲಿ ಇನ್ ಮುಂದೆ ಯಾರು ಇರೋದಿಲ್ಲ ಜಂಟಿ. ಯಾಕಪ್ಪ ಅಂದ್ರೆ ಎಲ್ರು ಆಗಿದ್ದಾರೆ ಒಬ್ಬಂಟಿ. ಹೌದು ಗೈಸ್, ಬಿಗ್ ಬಾಸ್ ಈಗ ಜಂಟಿ ಅನ್ನೋ ನರ್ಕದಿಂದ ಎಲ್ರಿಗೂ ವಿಮುಕ್ತಿ ಕೊಟ್ಟಿದ್ದಾರೆ. ಸೊ ಇವಾಗ್ಲಾದ್ರೂ ಇವ್ರು ಆಗ್ತಾರ ಓಪನ್ ಅಪ್, ಅದ್ರ ಬಗ್ಗೆ ಮಾತಾಡೋಣ. ಫಸ್ಟ್ ಪ್ರೋಮೋ ನೋಡ್ಕೊಂಡ್ ಬನ್ನಿ.
ಜಂಟಿಗಳ ಮಧ್ಯೆ ಇರುವ ಈ ಬಂಧವನ್ನು ಮುರಿದು ಜಂಟಿ ಒಂಟಿ ಆಟಕ್ಕೆ ಪೂರ್ಣ ವಿರಾಮ ನೀಡುವ ಸಮಯ.
ಇವ್ನು ನನ್ನ ಜೊತೆ ಇಲ್ಲ ಅಂತಂದ್ರೆ ನನ್ನ ಇಂಡಿವಿಜುವಾಲಿಟಿನೂ ಕಾಣುತ್ತೆ. ನನಗೆ ಜಂಟಿಯಿಂದ ಮುಕ್ತಿ ಬೇಕು.
ನಾವು ಹಿಂದಿನ ರಾತ್ರಿ ನಾವು ಮಾತಾಡಿದ್ವಿ, ಅದಕ್ಕೋಸ್ಕರ ಜಗಳ ಆಡಿದ್ದು, ಅದೆಲ್ಲ ಡ್ರಾಮಾ.
ಇಬ್ರು ಪ್ಲಾನ್ ಮಾಡ್ಕೊಂಡ್ ಮಾಡ್ದ ಅಂತ ಹೇಳ್ಬೇಡ ಅಣ್ಣ. ಕಣ್ಣೀರ್ ಹಾಕ್ಬಿಟ್ಟಿದ್ದೀನಿ ನೀನ್ ಕೊಟ್ಟಿರೋ ಕಾಟಕ್ಕೆ. ನೀವು ಮಾತಾಡತ್ತ, ನೀವು ನನ್ನ ಕೆಟ್ಟವ್ರು ಮಾಡ್ತಾ ಇರೋದು.
ನೀವು ಒಳ್ಳೆಯವರಾಗಿ ನನ್ನನ್ನು ಕೆಟ್ಟವ್ರು ಮಾಡಿದ್ರಿ. ನೀವು ಮಾಡಿ ಡ್ರಾಮಾ ನಾವು ಮಾತಾಡ್ಕೊಂಡಿದೀವಿ.
ನಿಮ್ ಜೊತೆ ಮಾತಾಡೋ ಹುಚ್ಚು ಬರ್ತದೆ.
ಹಾ, Very good.
Big boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೈಸ್, ಇವರೆಲ್ಲ ಜಂಟಿಯಾಗಿದ್ದಾಗಲೇ ಚೆನ್ನಾಗಿತ್ತಾ ಅಥವಾ ಒಂಟಿ ಆದ್ಮೇಲೆ ಚೆನ್ನಾಗಿರುತ್ತಾ ಕಾಮೆಂಟ್ ಮಾಡಿ. ಅಂಡ್ ಈ ಟೈಮಲ್ಲಿ ಏನಕ್ಕೆ ಇವ್ರನ್ನೆಲ್ಲ ಒಂಟಿಯಾಗಿ ಮಾಡಿದ್ರಂದ್ರೆ, ಈ ಸೀಸನ್ನಿನ ಮೊದಲ ಫಿನಾಲೆ ಇನ್ನೊಂದು ವಾರದಲ್ಲೇ ಇದೆ. ಸೊ ಅದಕ್ಕೋಸ್ಕರ ಇವ್ರದ್ದೊಂದು ಪೊಟೆನ್ಷಿಯಲ್ ತೋರಿಸ್ಬೇಕು ಅಂಡ್ ಇವ್ರ ಸ್ಟ್ರೆಂತ್ ತೋರ್ಸ್ಬೇಕಲ್ಲಪ್ಪ, ಅದಕ್ಕೋಸ್ಕರ ಇವ್ರನ್ನ ಒಂಟಿ ಮಾಡಿದ್ದಾರೆ. ಅಂಡ್ ಇಷ್ಟು ದಿನ ಇವರು ಅವರಿಂದ ನನಗೆ ಪ್ರಾಬ್ಲಮ್ ಆಗ್ತಿದೆ, ಇವರಿಂದ ನನಗೆ ಪ್ರಾಬ್ಲಮ್ ಆಗ್ತಿದೆ, ನಾನು ಆಡಕ್ ಆಗ್ತಿಲ್ಲ, ನಾನು ಓಪನ್ ಅಪ್ ಆಗಕ್ ಓಪನ್ ಓಪನ್ ಅಪ್ ಆಗಕ್ ಆಗ್ತಿಲ್ಲ ಅಂತ ಹೇಳ್ತಿದ್ರು. ಸೊ ಈಗ ಯಾರ ಮೇಲೆ ಕಾರಣ ಹೇಳ್ತಾರೆ ನೋಡ್ಬೇಕು. ಸೊ ಸ್ಟ್ರೆಂತ್ ತೋರಿಸಿ ಆಟದಲ್ಲಿ ಚೆನ್ನಾಗ್ ಆಡಿ ಜನರ ಕಣ್ಣಿಗೆ ಇಷ್ಟ ಆದ್ರೆ ಉಳ್ಕೊಳ್ತಾರೆ, ಇಲ್ಲಾಂದ್ರೆ ಹೊರಗಡೆ ಬರ್ತಾರೆ. ಅದು ಬೇರೆ ಈ ಸೀಸನ್ ಅಲ್ಲಿ ಮಾಸ್ ಎವಿಕ್ಷನ್ ಆಗ್ತಾ ಇದೆ. ಒಂದು ಮೊದಲನೇ ಫಿನಾಲೆಲೆ ಯಾರೆಲ್ಲ ಹೋಗ್ತಾರೆ ಯಾರು ಉಳ್ಕೊಳ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಸೇಫ್ ಝೋನ್ ಅಲ್ಲಿ ಇರೋದು ಮೂರ ಇಬ್ರೇ ಜನ, ಒಂದು <clears throat> Malu ಅವರು ಹಾಗೂ ಸ್ಪಂದನ ಅವರು, ಇನ್ನೊಂದು ಕಾಕ್ರೋಚ್ ಸುಧಿ ಅವರು. ಅವ್ರಿಗೆ ಮಾತ್ರ ಇಮ್ಯುನಿಟಿ ಸಿಕ್ಕು ಥರ್ಡ್ ವೀಕಲ್ಲಿ ಉಳ್ಕೊಳ್ಳೋದು. ಇನ್ನು ಮಿಕ್ಕಿರೋರು ಯಾರು ಸೇಫ್ ಅಲ್ಲಿ ಇಲ್ಲ, ಎಲ್ಲರೂ ಹೊರಗಡೆ ಹೋಗಿ ಬೇರೆ ಯಾರಾದ್ರೂ ಬರ್ಬೋದು. ಏನಾಗುತ್ತೋ ಕಾದ್ ನೋಡ್ಬೇಕು. ಅಂಡ್ ನಿಮಗೆ ಈಗ ಎಲ್ಲರೂ ಒಂಟಿಯಾಗಿದಾರಲ್ಲ, ಯಾರು ತುಂಬಾ ಚೆನ್ನಾಗಿ ಆಟನ ತೋರಿಸ್ಬೋದು, ಯಾರು ತುಂಬಾ ತನ್ನನ್ನ ನಾನು ಒಂದು ಓಪನ್ ಅಪ್ ಆಗ್ತಾರೆ ಅಂತ ಅನಿಸ್ತಾ ಇದೆ, ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.